ಬೆಂಗಳೂರಿನ ಕೋರಮಂಗಲದ ಸೆಂಟ್ ಜಾನ್ಸ್ ಆಸ್ಪತ್ರೆಯ ಬಳಿ ಬೀದಿ ಬದಿ ವ್ಯಾಪಾರಿಗಳಿಗೆ ಹಿಂಸೆ ನೀಡುತ್ತಿರುವ ಸೆಂಟ್ ಜಾನ್ಸ್ ಆಸ್ಪತ್ರೆಯ ಫಾದರ್ ಹಾಗೂ ಅಲ್ಲಿಯ ಕ್ಯಾಂಟೀನ್ ಸಿಬ್ಬಂದಿಯ ವಿರುದ್ಧ ಜೈಭೀಮ್ ಸೇನೆ ರಾಜ್ಯ ಸಮಿತಿ ಕರ್ನಾಟಕ ಸಂಘದ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾದ ವಿ ವಿಜಯ್ ಅವರಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಸುಮಾರು ಮೂವತ್ತು ವರ್ಷಗಳಿಂದ ಸೆಂಟ್ ಜಾನ್ಸ್ ರಸ್ತೆಯಲ್ಲಿ ನೂರ ಐವತ್ತು ಮೀಟರ್ ದೂರದಲ್ಲಿ ವ್ಯಾಪಾರ ಮಾಡಿಕೊಂಡಿರುವ ಬೀದಿ ಬದಿ ವ್ಯಾಪಾರಿಗಳ ವಿರುದ್ಧ ಸೆಂಟ್ ಜಾನ್ಸ್ ಆಸ್ಪತ್ರೆಯ ಫಾದರ್ ಹಾಗೂ ಅಲ್ಲಿಯೇ ಇರುವ ಕ್ಯಾಂಟೀನ್ ಸಿಬ್ಬಂದಿಗಳು ಏಕಾಏಕಿ ಪೊಲೀಸ್ ಠಾಣೆಗೆ ದೂರು ನೀಡಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿರುವವರನ್ನು ಖಾಲಿ ಮಾಡಲು ಸೂಚನೆಯನ್ನು ನೀಡಿರುತ್ತಾರೆ. ಆದರೆ ಬೀದಿ ಬದಿ ವ್ಯಾಪಾರಿಗಳು ಎಂದಿನಂತೆ ವ್ಯಾಪಾರ ಮಾಡುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ಬಂದು ಎಲ್ಲ ವಸ್ತುಗಳನ್ನು ರಸ್ತೆಗೆ ಚೆಲ್ಲಿದರು. ಇದರ ವಿರುದ್ಧ ಜೈಭೀಮ್ ಸೇನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ವಿ ವಿಜಯ್ ಅವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೈದು ಬಡ ಕುಟುಂಬಗಳು ಪ್ರತಿಭಟನೆಯನ್ನು ಮಾಡಿದರು. ಬೀದಿ ಬದಿ ವ್ಯಾಪಾರವನ್ನು ನಂಬಿಕೊಂಡಿರುವ ಇಪ್ಪತ್ತೈದು ಕುಟುಂಬಗಳು ಜೀವನ ಸಾಗಿಸುವುದು ತುಂಬಾ ಕಷ್ಟಕರವಾಗಿರುವುದರಿಂದ ತಮಗೆ ನ್ಯಾಯ ಕೊಡಿಸಬೇಕೆಂದು ಬಿಬಿಎಂಪಿ ಆಯುಕ್ತರಿಗೆ ಮತ್ತು ಬೆಂಗಳೂರು ಜಿಲ್ಲಾ ಪೊಲೀಸ್ ಠಾಣೆಗೆ ದೂರನ್ನು ಸಲ್ಲಿಸಿದರು.
ಜೈ ಭೀಮ್. ನನ್ನ ಹೆಸರು ವಿಜಯ್ ಅಂತ, ಜೈ ಭೀಮ್ ಹೋರಾಟ ಸೇನೆ ರಾಜ್ಯಾಧ್ಯಕ್ಷರು. ಈಗ ಅಲ್ಲಿ ಎಷ್ಟು ಜನ ಇದ್ದಾರಲ್ಲ ಸಂಘಟನೆ ಕಾರ್ಯಕರ್ತರು ಸರ್, ನಮಗೆ ಸಂಘಟನೆ ಕಾರ್ಯಕರ್ತರು ಪ್ರತಿಯೊಂದು ವಿಷಯಕ್ಕೆ welcome ಮಾಡ್ತಾರೆ. ನಮಗೆ ಬರೋಣ, ಯಾವ ಹೋರಾಟ ಕರೆದ್ರೆ ಬರ್ತಾರೆ. ಇವಾಗ ಅವ್ರಿಗೆ ತೊಂದರೆ ಆಗ್ತಾ ಇರೋದು ಊಟದಾಗೆ. ಈ ಚಂಜಾನ್ಸ್ ಅವ್ರದ್ದು ಯಾರೋ ಪಾದರ್ ಅಂತ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಇದ್ರ ಇದ್ರಿಂದ ಸೇರ್ಕೊಂಡು ಬಿ ಡಿ ಎಂ ಪಿ ಅವ್ರು ಸೇರ್ಕೊಂಡು ಇವ್ರನ್ನ ಎತ್ರಿ ಬಿ ಡಿ ಎಂ ಪಿಯಿಂದ ಲೈಸೆನ್ಸ್ ಕೊಟ್ಟಿದ್ದಾರೆ. ಲೈಸೆನ್ಸ್ನ ಫುಡ್ಡು ಬಿ ಡಿ ಎಂ ಪಿಯಿಂದ ಲೋನು ಆಗ್ತದೆ, ಇಪ್ಪತ್ತು ಸಾವಿರ ರೂಪಾಯಿ ಲೋನ್ ಆಗಿದೆ ಸರ್. ಇಪ್ಪತ್ತು ಸಾವಿರ ಕೊಡೋದು, ಹತ್ತು ಸಾವಿರ ಕೊಡೋದು ಲೋನು, ಆ ಥರ ಎಲ್ಲ ಅಪ್ಲಿಕೇಶನ್ ಅವರೇ ಕೊಟ್ಟು ಅಪ್ಲೈ ಮಾಡಿರೋದು ಅವರೇ. ಈಗ ಏಕಾಯ್ತಿ ಊಟ ಅಂಗಡಿ ಯಾವುದೂ ಇರಬಾರ್ದು, ಯಾವುದು ಆಪಲ್ ಅಂಗಡಿ ಇರಬಾರ್ದು, ಯಾವುದು ಎಲ್ಲಿ ಅಂಗಡಿ ಇರಬಾರ್ದು, ಎಲ್ಲರಿಗೂ ಭಾಳ ತೊಂದರೆ ಕೊಡ್ತಾರೆ ಸರ್. ಇದು ತೊಂದರೆ ಕೊಡ್ತಾ ಇರೋದು ಯಾರು ವಿಚಾರ ಅಂದರೆ ಪೊಲೀಸವರೇ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರೆ.
ಯಾಕೆ ಸಂಜಾನ್ಸ್ ಅಂದರೆ ದುಡ್ಡು ದುಡ್ಡು ಇರೋರು, ನಾವು ಸಂಜಾನ್ಸ್ ದುಡ್ಡು ಇರಲ್ಲ ಸರ್, ಬಡವರು ಸರ್, ಎಲ್ಲ ಬಡವ್ರ ಮಕ್ಕಳು.
ಫುಟ್ಬಾಲ್.
ಆವತ್ತಾವತ್ತು ಜೀವನ ಮಾಡ್ಬೇಕಂದ್ರೆ ತುಂಬ ಕಷ್ಟ ಇದೆ ಸರ್. ಐವತ್ತು ರೂಪಾಯಿಗೆ, ನೂರು ರೂಪಾಯಿಗೆ, ಇನ್ನೂರು ರೂಪಾಯಿಗೆಲ್ಲ ಕಷ್ಟ.
ಯಾಕೆ ಈ ಥರ ತೊಂದರೆ ಕೊಡ್ತಾ ಇರೋದು ನಮಗೆ? ಯಾಕೆ ದಲಿತರನ್ನು ಬಾಳ್ಬಾರ್ದ ನಾವು? ನಾವು ಬಾಳಕ್ಕೆ ಚಾನ್ಸ್ ಇಲ್ಲ ನಮಗೆ, ಹಕ್ಕು ಇಲ್ಲ. ನಮ್ಮ ಹಕ್ಕನ್ನ ಕೆಲವು ಯಾರು ಯಾರ ಥರ ಹೋಗ್ಬೇಕು ಸರ್ ನಾವು? ಇರೋದು ಇರೋದು ಒಂದೇ ಒಂದು ಸರ್, ಬಾಬಾ ಸಾಹೇಬ್ ಕೊಟ್ಟಿರೋ ಸಂವಿಧಾನದಲ್ಲಿ ನಾವೆಲ್ಲ ಬಡವರು ಸರ್. ಅದು ಬಡವರಿಂದ ಊಟ ಮಾಡ್ತಾ ಇರೋದು ನಾವು. ಅಯ್ಯೋ, ಒಳಗಡೆ ಇನ್ನೂರು ರೂಪಾಯಿ ಊಟ, ಇಲ್ಲಿ ನಲ್ವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಇಲ್ಲಿ ನಲ್ವತ್ತು ರೂಪಾಯಿ ಟೀನ ಹತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಈ ಅನ್ನ. ಇದೆಲ್ಲ ಯಾರು ಸರ್ ಕೇಳ್ತಾರೆ? ದಯವಿಟ್ಟು ನಮ್ಗೆ ಅನುಕೂಲ ಮಾಡ್ಕೊಳ್ಬೇಕು ಸರ್. ಬಿ ಜೆ ಪಿಯಿಂದ B B J P commissioner ಯಾರೆಲ್ಲ ಬರಲಿ, ಇಲ್ಲಿ ಯಾವ್ದಾದ್ರು ತೊಂದರೆ ಇದ್ದರೆ ಬಡವ್ರಿಗೆ ನೀವು ನೀವೇ ಕೇಳ್ಬಿಡ್ರಿ, ನೀವೇ ಆದೇಶ ಮಾಡ್ರಿ ಸರ್ ದಯವಿಟ್ಟು. ನಾವು ಯಾರಿಗೂ ಬಡವ್ರಿಗೆ ತೊಂದರೆ ಕೊಟ್ಟಿಲ್ಲ ಸರ್. ಇದರಿಂದ ಬಾತಿಗೆ ಯಾವುದೂ ತೊಂದರೆ ಆಗಿಲ್ಲ ಸರ್. ಎಲ್ಲ ಆ ಸೈಡ್ಲಿ ಹೋಗ್ತಾರೆ, ಆರಾಮ ನಡ್ಕೊಂಡು ಹೋಗ್ತಾರೆ.
ತೊಂದರೆ ಎಲ್ಲ ಮಾಡಲ್ಲ ಸರ್. ಇವಾಗ ನೋಡಿ ತೊಂದರೆ ಮಾಡಂಗಿದೆ
ಇಲ್ಲಿ ಇವಾಗ ತೊಂದರೆ ಮಾಡ್ತಾ ಇರೋದು ಚಂಜನ್ಸ್ ಅವರೇ, ಅವರೇ ಜಿತ್ತು ಫಾದರ್. ಆ ಚಂಜನ್ ಸರ್ ಫಾದರ್ ಅಂತ ಇದ್ದಾರೆ ಸರ್, ಯಾರೋ ಹೊಸಬರು ಬಂದಿರೋದು. ಅವನು ಎಷ್ಟು ಕೋಟಿ ಕೊಟ್ಟಿರೋ, ಯಾರು ಕೊಟ್ಟಿದ್ದಾನೆ, ಏನು ಮಾಡಿದಾನೋ ಗೊತ್ತಿಲ್ಲ. ಬಡವ್ರಿಗಂತ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಒಂದು ಹಣ್ಣು ಅಂಗಡಿ ಬಿಟ್ಟಿಲ್ಲ.
ನಮ್ಮ
ಒಂದು ಫ್ರೂಟ್ ಅಂಗಡಿ ಬಿಟ್ಟು ಬಿಡ್ತಲ್ಲ, ಒಂದು ಕಲ್ಲಕಾಯಿ ಕಲ್ಲಕಾಯಿ ಮಾಡ್ತಾರೆ. ಆ ಕಲ್ಲಕಾಯಿ ಅಂಗಡಿ ಕರ ನೀವು ಮಾಡಬಾರ್ದು, ಎತ್ರಿ. ಏನು ವೇಸ್ಟ್ಮೆಂಟ್ಗೆ ಸರ್ ಇದೆಲ್ಲ ಹೇಳ್ತಾರೆ? ಫುಟ್ಪಾತಲ್ಲಿ ವ್ಯಾಪಾರ ಮಾಡಬಾರ್ದಾ? ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿಬಿಟ್ಟಿದೆ ಸರ್ ನಮಗೆ. ಆ sir B B J M P ಕಮಿಷನರ್ಗೆ letter ಕೊಡ್ತಾ ಇದ್ದೀರಿ, ಅವರೇ ಬಿ ಡಿ ಎಂ ಪಿ ಕಮಿಷನರೇ ಬರಬೇಕು ಇಲ್ಲಿ. ನಮ್ದು ಏನೋ ತಪ್ಪಿದ್ರೆ ಕೇಳ್ರಿ,
ನಾವೇನು ತಪ್ಪು ಮಾಡಿದರೆ ಮಾತಾಡ್ರಿ.
ನಾವು ಯಾವ ತಪ್ಪು ಮಾಡಿಲ್ಲ ಸರ್. ಇಲ್ಲಿ ಊಟಕ್ಕೆ ಊಟ ಅಂಗಡಿ ಹಾಕೊಂಡು ಜೀವನ ಮಾಡ್ತೀರಿ, ಆ ಜೀವನ ಮಾಡೋಕ್ಕೆ ಒಂದು ದಾರಿ ತೋರಿಸ್ತೀವಿ ಸರ್.
ದಾರಿ ಮಾಡಿಕೊಟ್ಟು
ಇದು ನಮ್ಗೆ ಮಾಡಿಕೊಟ್ಟಿರೋ ಲೈಸೆನ್ಸ್ ನಮ್ಮ ಸಾಹೇಬ್ರೆ, ರಾಮೀರ್ ರೆಡ್ಡಿ ಸಾಹೇಬ್ರೆ.
ರಾಮಲಿಂಗ ರೆಡ್ಡಿ ಸಾಹೇಬ್ರೆ ಮಾಡಿಕೊಟ್ಟಿರೋದು.
ಓ ಒಳ್ಳೆ ವಿಚಾರ, ನೀವು ನೋನ್ ಕೊಟ್ಟು ನೋನ್ ಇಸ್ಕೊಳ್ರಿ, B J M P loan ಇಸ್ಕೊಳ್ರಿ. ಸರ್ಕಾರದಿಂದ ಏನೇನು ಆದೇಶ ಬರ್ತದೆ ಎಲ್ಲ ಸಾಹೇಬ್ರ ಕಡೆಯಿಂದ ಆಗ್ತಾ ಇರೋದು, ಒಳ್ಳೆ ಕೆಲಸ ಆಗಿರೋದು.
ಆದರೆ ನಮ್ಮ ಸಾಹೇಬ್ರು ಯಾವತ್ತೂ ನಮ್ಮನ್ನ ಕೈ ಬಿಟ್ಟಿಲ್ಲ, ಇದುವರೆಗೂ ಬಿಟ್ಟು ಬಿಡೋದು ಇಲ್ಲ.
ಯಾವುದೇ ಕಾರಣಕ್ಕೆ ಬಿಟ್ಟಿಲ್ಲ ಸರ್.
ಸರ್ವಿಸ್ ರೋಡಲ್ಲಿ ಹೋಟ್ಲ್ನವರು ಇಲ್ಲಿ ಮೂರು ದಿನದಿಂದ ಹೋಟ್ಲ್ ಬಿಡ್ತಾ ಇಲ್ಲ. ಪದೇ ಪದೇ ಬಂದು ಪೊಲೀಸ್ನವ್ರು ತೆಗ್ಸೋದು. ನೋಡಿ, ಸೆಂಟ್ ಜಾನ್ಸ್ ಕಾಂಪೌಂಡ್ ಅಲ್ಲಿದೆ, ನಾವಿರೋದು ಫುಟ್ಪಾತ್ ಮೇಲೆ. ಫುಟ್ಪಾತ್ನಲ್ಲಿ ನಾವು ಹೋಟ್ಲ್ ಹಾಕ್ಕೊತಾ ಇದ್ದೀವಿ. ಅವರು ಇವರು ಬಂದು ಏಕಾಏಕಿ ಬಂದು ತೊಗೊಂಡು ತೆಗಿಯೋದು, ಊಟ ಇದ್ರೂ ಹಂಗೆ ತೆಗೆದು ಕಾರ್ಪೊರೇಷನ್ ಇದು ತೊಗೊಂಡು ಟ್ಯಾಕ್ಟ್ರ್ ತೊಗೊಂಡು ಬಂದಿರೋ ತುಂಬಿಸ್ಕೊಂಡು ಹೋಗಿರೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಸರ್. ತುಂಬ ಪ್ರಾಬ್ಲಮ್ಮು ನಮಗೆ. ಮಕ್ಕಳು ಮರಿ ಎಲ್ಲ ಇದೆ, ಮನೆ ಬಾಡಿಗೆ ಕಟ್ಕೊಂಡು ಪ್ರತಿಯೊಂದು ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಇಷ್ಟು ಇಪ್ಪತ್ತೈದು ಜನ ಕುಟುಂಬದವರು ನಾವಿದ್ದೀವಿ. ಈ ಥರ ಪೊಲೀಸ್ನವ್ರು ಬಂದು ನಮಗೆ ತೊಂದರೆ ಮಾಡ್ತಾಯಿದ್ದಾರೆ. ಕ್ಯಾಂಟೀನಿಂದ ಒಳಗಡೆ ಹೋಟ್ಲ್ ಕ್ಯಾಂಟೀನಿಂದ ಅವರು ಕಂಪ್ಲೇಂಟ್ ಮಾಡಿದ್ದಾರೆ ನಮ್ಮನ್ನ ತೆಗ್ಸೋದಿಕ್ಕೆ. ಒಳಗಡೆ ಹೊರಗಡೆ ಇರೋರು ಬರ್ತಾರೆ, ಇಲ್ದಿರೋರು ಬರ್ತಾರೆ. ಮತ್ತು ಮತ್ತು ಬಡವರು ಬಂದ್ಬಿಟ್ಟು ನಲ್ವತ್ತು ರೂಪಾಯಿಗೆ ಮೂವತ್ತು ರೂಪಾಯಿಗೆ ನಿಮ್ಮ ಹತ್ರ ಊಟ ಮಾಡ್ಕೊಂಡು ಹೋಗ್ಬತ್ತು. ಅಲ್ಲಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಟರು ಊಟನೇ ಚೆನ್ನಾಗಿರಲ್ಲ, ಫುಡ್ ಪಾಯ್ಸನ್ ಆಗುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ನಮ್ಮ ಹತ್ರ ಬಂದು ಇರೋರು ಬರ್ತಾರೆ, ಇಲ್ದಿರೋರು ಬರ್ತಾರೆ. ಬಟ್ ನಮ್ಮ ಹತ್ರ ಕೇಳ್ಕೊಂಡು ತಿನ್ನಿದ್ದಾರೆ.
ಚೆನ್ನಾಗಿದೆ ಅಂತ ತಿಂತಾರೆ.
ಮೂವತ್ತು ರೂಪಾಯಿ ಕೊಟ್ಟು ಕಳಿಸಿದ್ದೀವಿ, ಇಪ್ಪತ್ತು ರೂಪಾಯಿ ಕೊಟ್ಟು ಕಳಿಸಿದ್ದೀವಿ.
ಜಾಸ್ತಿ ಬರೋದನ್ನ ಬಡವರೇ ನಮ್ಮ ಹತ್ರಕ್ಕೆ. ಲಾಠಿ ಚಾರ್ಜ್ ತಗೋ ಲಾಠಿ ಚಾರ್ಜ್ ಮಾಡೋಕ್ಕೆ ಬಂದರು ಸರ್, ನಾವು ತೆಗ್ದಿಲ್ಲ ಅಂತ ಪೊಲೀಸ್ನವರು. B B M P complaint ಎಲ್ಲ ಏನು ಕೊಡಲಿಲ್ಲ ಸರ್, ಇನ್ನು ಯಾವುದು ಲೆಟ್ರ್ ಕೂಡ ಬರಲಿಲ್ಲ ಅಲ್ಲಿಂದ.
ಯಾವುದೋ ಒಂದು ಲೆಟರ್ ಕೂಡ ಬಂದಿಲ್ಲ ಸರ್.
ಏನು ಮಾಡ್ಬೇಕಂದ್ರೆ ನಮಗೆ ಜಾಗ ಬೇಕು ಸರ್, ನಮಗೆ ಜಾಗ ಬೇಕು, ಬದುಕಕ್ಕೆ ದಾರಿ ತೋರಿಸ್ಕೊಡ್ಬೇಕು.
ಭೀಮ್ ನಾಗರಾಜ್ ಅಂತ ನಮ್ಮ ಹೆಸರು ಸರ್. ಇಲ್ಲಿ ನಾವು ಟೀ ಅಂಗಡಿ ಹಾಕ್ಕೊಂಡಿದ್ದೀವಿ. ಮಕ್ಕಳೆಲ್ಲ ಓದ್ತಾ ಇದ್ದಾರೆ. ತುಂಬ ಪ್ರಾಬ್ಲಮ್, ಬಾಡಿಗೆ ಮನೆ ತುಂಬ ಪ್ರಾಬ್ಲಮ್ ಸಿಕ್ಕಾಕೊಂಡಿದ್ದೀವಿ. ಫೈನಾನ್ಸ್ ಅದು ಇದು ಡೈಲಿ ಫೈನಾನ್ಸ್ ಇದೆ ನಮಗೆ. ತುಂಬ ಕಷ್ಟ. ಮೂರು ದಿವಸದಿಂದ ಊಟ ಇಲ್ದಿರ ಅಲಿತಾ ಇದ್ದೀವಿ ಸರ್. ಮೂರು ದಿವಸದಿಂದ ಇಲ್ಲೇ ಇದ್ದೀವಿ, ಎಲ್ಲೂ ಹೋಗ್ದಿರ. ಯಾರು ನಮ್ಮನ್ನ ಯಾರು ಬಂದು ಏನಪ್ಪ ಹೆಂಗಿದೆ ಅಂತ ಯಾರು ಕೇಳ್ದವ್ರೆ ಅಲ್ಲ. ನೋಡಿ, ಇಲ್ಲಿ ಪೊಲೀಸ್ನವರು ಡ್ಯೂಟಿ ಹಾಕಿದ್ದಾರೆ. ಇಲ್ಲಿ ಬಂದು ಸೈಕಲಲ್ಲಿ ಕೈಯಲ್ಲಿ ಟೀ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಒಂದು ಹಣ್ಣು ಅಂಗಡಿ ಸಹ ಬಿಡ್ತಾ ಇಲ್ಲ ಸರ್. ಫುಲ್ ಅಪ್ ಪ್ರಾಬ್ಲಮ್ ಆಗಿದೆ.
ಸೈಕಲಲ್ಲಿ ಟೀ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ,
ಏನರಲ್ಲೂ ಕೈಯಲ್ಲಿ ಇಟ್ಕೊಂಡು ಮಾರಕ್ಕೂ ಬಿಡ್ತಾ ಇಲ್ಲ. ನಮಗೆ ಜೀವನ ಇಲ್ಲ. ಏನಾದರೂ ಮಾಡಿ ದಯವಿಟ್ಟು ನಮ್ಮ ಜೀವನ, ನಮ್ಮ ಬದುಕನ್ನು ಜೀವನ ಮಾಡಿಕೊಡಿ ಸರ್.
ಗಾಡಿಯಲ್ಲಿ ಪಾರ್ಸಲ್ ಮಾಡ್ಕೊಂಡು ಬಂದ್ರು ಓಡಿಸ್ತಾ ಇದ್ದಾರೆ.
ಎಲ್ಲ ಚಂಜನ್ಸ್ ಅವರೇ.
ಹಾಂ, ಎಲ್ಲ ಈ ಸನ್ಯಾಸ ಒಳಗಡೆಯಿಂದ ಕಂಪ್ಲೇಂಟ್ ಕೊಟ್ಟಿದ್ದಾರಪ್ಪ, ನೀವು ಹೋಗಿ ಅವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಪೊಲೀಸ್ನವ್ರು ಕೇಳಿದರೆ. ಯಾಕೆ ಸರ್ ಈ ಥರ ಮಾಡ್ತಾ ಇದ್ರಿ ಅಂತ.
ಚಂಜನ್ಸ್ ಕಾಂಪೌಂಡ್ ನಮಗೂ ಏನು ಇಷ್ಟು ಡಿಫರೆಂಟ್ ಇದೆ ಅಂತ
ಹಾಂ, ಏನಾದ್ರು ಮಾಡಿ ಜೀವನ ಮಾಡೋಕ್ಕೆ ಅನುಕೂಲ ಮಾಡಿಕೊಡಿ ಸರ್. ಇಲ್ಲಾಂದರೆ ದಯವಿಟ್ಟು ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಗ್ತದೆ. ಇದು ಸತ್ಯವಾದ ಮಾತು ಸರ್.
ಆಯ್ತು, ನೀವೇ ಕೊಟ್ಬಿಡಿ ಸರ್.
ಇದರಿಂದ ನಾವು ಸಾಯಲೇಬೇಕು, ಬೇರೆ ಏನೂ ವಿಧಿ ಇಲ್ಲ. ಜೀವನ ಮಾಡಿಕೊಟ್ರೆ ಜೀವನ ಮಾಡ್ತೀವಿ, ಇಲ್ಲ ಸಾಯ್ತೀವಿ ಸರ್ ಖಂಡಿತವಾಗ್ಲೂ. ಇಷ್ಟೇ ನಮ್ಮ ಇದು.
ಹೆಸರು ಬಂದು ತಾರಾ ಅಂತ. ನಾನು ಬೆಳಗ್ಗೆ ಟಿಫನ್ ಹಾಕ್ತೀನಿ. ಸೋಮವಾರ ದಿವಸ ಬಂದು ಟಿಫನ್ ಹಾಕೊಂಬಂದಿದ್ದೆ. ಒಂದು ಎಂಟುವರೆಗೆಲ್ಲ ಬಂದುಬಿಟ್ಟು ಪೊಲೀಸ್ನವ್ರು ತೆಗೀರಿ ಅಂದರು. ಯಾಕೆ ಸರ್ ತೆಗಿಬೇಕು ಅಂತ ಕೇಳಿದೆ. ಅದೆಲ್ಲ ಗೊತ್ತಿಲ್ಲಮ್ಮ, ಈಗ ತೆಗಿಲಿಲ್ಲ ಅಂದರೆ ಬಿ ಪಿ ಎಂ ಪಿ ಗಾಡಿ ತರಿಸಿದ್ದೀವಿ, ತುಂಬ್ಕೊಂಡು ಹೋಗ್ತೀವಿ ಅಂದರು. ಯಾಕೆ ಸರ್ ತುಂಬ್ಕೊಂಡು ಹೋಗ್ತೀರಾ? ಅನ್ನ ಮಾರಕ್ಕೆ ಬಂದು ನೀವು ಇಲ್ಲೇನು ಕಳ್ತನ ಮಾಡಕ್ಕೆ ಬಂದಿದ್ದೀರಾ? ನಾನು ಅನ್ನ ಮಾರಕ್ಕೆ ಬಿಟ್ಟಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಸರ್. ನಾನು ಅನ್ನ ಮಾರಕ್ಕೆ ಬಿಟ್ಟಿಲ್ಲ ಅಂದರೆ ಸತ್ತೋಗ್ತೀನಿ ಸರ್ ಅಂದಿದ್ದಕ್ಕೆ ನನ್ನ ಮೇಲೆ ಪ್ರೆಷರ್ ಹಾಕಿದ್ದಾರೆ ಪೊಲೀಸ್ನವ್ರು. ಇವಾಗ ನಾನು ನ್ಯಾಯ ಕೇಳ್ತಾ ಇದ್ದೀನಿ, ನ್ಯಾಯ ಕೊಡಿಸಿ ಸರ್.
ಹೇಳಿ ಮಾತು.
ಪೊಲೀಸ್ನವರಿಂದ ನನಗೆ ಪ್ರೆಷರ್ ಇದೆ, ಈಗ ನನಗೆ ಪ್ರಾಬ್ಲಮ್ ಮಾಡಿದ್ದಾರೆ. ಅನ್ನ ಮಾರ್ತಿ ಅನ್ನ ಮಾರಕ್ಕೆ ಬಿಟ್ಟಿಲ್ಲ ಅಂದರೆ ನಾನು ಬಿಡಲ್ಲ, ನಾನು ಸಾಯ್ತೀನಿ ಹಿಂದೆ ಸರ್. ನಾನು ಕೇಳಿದ್ರಲ್ಲಿ ನ್ಯಾಯ ಇದೆಯಾ ತಪ್ಪಿದೆಯಾ ನೀವೇ ಡಿಸೈಡ್ ಮಾಡಿ ಸರ್.
ಆವತ್ತವತ್ತು ಜೀರ್ಣ ಮಾಡೋದು.
ಆವತ್ತಿಂದ ಅವತ್ತು ಜೀವನ ಮಾಡ್ಬೇಕು ಸರ್. ಮೂರು ದಿವಸದಿಂದ ಇಲ್ಲಿ ಅಂಗಡಿ ಹತ್ರನೇ ಕೂತಿದ್ದೀವಿ ಎಲ್ಲರೂ, ಮನೆ ಬೀಗ ಹಾಕೊಂಡು ಬಂದಿದ್ದೀವಿ ಎಲ್ಲರೂ. ನನಗೇನಾದ್ರು ಪ್ರಾಬ್ಲಮ್ ಆದರೆ ಪೊಲೀಸ್ನವರೇ ಪ್ರೊಡಕ್ಷನ್ ಅವರೇ ಪ್ರಾಬ್ಲಮ್ ಮಾಡ್ತಾ ಇರೋದು ಇವಾಗ. ನನಗೇನಾದ್ರು ತೊಂದರೆ ಆದರೆ ಅವರಿಂದಲೇ ಸರ್.